ಸಿಟ್ಟು ಬರುತ್ತೆ. ಅದಕ್ಕೆ ಮುಂದೆ ಒಂದು ನೊಣ ಬಂದು ಕೂಡ್ತತಿ ಇಲ್ಲೇ. ಅದು ಅಂತೈತಿ, ನೋಡಲ್ಲ ಏನು ಧ್ಯಾನ ಮಾಡಕತ್ತಿ ಸುಡುಗಾಡ, ನೊಣ ಬಂದು ಕೂತೈತಿ ಹೊಡ್ಕೋ. ಏನು ಮಾಡಿದ್ರಿ ಈಗ? ಏನು ಮಾಡಿದ್ರಿ ಈಗ? ಮನಸ್ಸಿನ ಮಾತು ಕೇಳಿದ್ರಿಲ್ಲ? ಹಿಂಗೆ ಮಾಡಿಸ್ತದದು, ಹಿಂಗೆ ಮಾಡಿಸ್ತದದು, ತಂದ ಮಾತು ನಡಿಬೇಕಂತದ್ದು. ಎಷ್ಟು ವಿಚಾರ ಕುಡಿಬಾರ್ದು, ನನ್ನ ಸಂಸಾರ ಹಾಳಾಗೈತಿ, ಬಂದು ಹೆಂಡತಿ ಬಡಿತೀನಿ, ಅವ್ರಿಗೆ ಪ್ರಜ್ಞೆ ಇರುತ್ತಾ? ಮತ್ತು ಪ್ರತಿ ಸಲ ಅದು ಹಗರಣ ಆದಾಗ ಕುಡುಕರಿಗೆ ಪ್ರಜ್ಞೆ ಇರ್ತದೆ, ನಾ ಕುಡಿಬಾರ್ದು. ಇವತ್ತು ಪ್ರತಿಜ್ಞೆ ಮಾಡ್ತಾರೆ, ಮಕ್ಕಳು ಮುಟ್ಟಿ ಪ್ರತಿಜ್ಞೆ ಮಾಡ್ತಾರೆ, ಹೆಂಡತಿಗೆ ಮಾತು ಕೊಡ್ತಾರೆ. ಯಾವಾಗ ಒಂಬತ್ತಾಗತ್ತ ಚುರು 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 ಆಗತ್ತ. ಏನು ಪ್ರತಿಜ್ಞೆ ಮಾಡಿದ್ರೆ ಏನು ತಪ್ಪಿಸ್ರಿ ಏನಾಗುತ್ತ? ಮನಸ್ಸು ಹೇಳ್ತತ್ತು ಹೊಂಟ್ರ ಗೊತ್ತಾ? ಈ ಥರ ಮನಸ್ಸು ನಿಮ್ಮನ್ನು ಹಾಳು ಮಾಡ್ತದೆ. ಅದಕ್ಕೆ ಮೊದಲ ಸೂತ್ರ ಏನಪ್ಪ ಅಂತಂದ್ರೆ observe breathing, observe breathing. Next ಉಸಿರ ಮೇಲೆ ಕಂಟ್ರೋಲ್. ಈಗ ಉಸಿರಾಟ ನೋಡ್ಕೊಳ್ಳಿ ಅನ್ನೋದು ಒಂದು ಸೂತ್ರ, ಉಸಿರಾಟದ ಮೇಲೆ ಕಂಟ್ರೋಲ್ ಮಾಡಿ ಅನ್ನೋದು ಎರಡನೇ ಸೂತ್ರ. ಇವತ್ತು ಎರಡು ಮಾಡೋಣಂತೆ, ಹೌದಾ? ಅದಕ್ಕಿಂತ ಮುಂಚೆ ಇದನ್ನು ಧ್ಯಾನನೂ ಯಾಕೆ ಮಾಡಬೇಕು? ಧ್ಯಾನ ಯಾಕೆ ಮಾಡಬೇಕಪ್ಪ? ಧ್ಯಾನದ ಅವಶ್ಯಕತೆ ಏನದು? ಈ ಜಗತ್ತು ಹೆಂಗದು? ಯಾಕೆ ಧ್ಯಾನ ಮಾಡಬೇಕು ಅನ್ನೋದನ್ನು ಈಗ ನೋಡ್ಕೊಳ್ಳೋಣ. ಬಂದ್ ಮಾಡಿ ಚಾಲು ಮಾಡಿ.